ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ನನ್ನ ಕೇಳಕ್ಕೆ ಹೋದ್ರೆ ಒಂದು ರೀತಿಯಲ್ಲಿ ಸೊ ಇಡೀ ಒಂದು ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ತೀನಿ. Because ಎಲ್ಲನೂ ಇತ್ತು ಅದ್ರಲ್ಲಿ, ಎಮೋಷನ್ ಇತ್ತು ಆ್ಯಂಡ್ ಟಾಸ್ಕ್ ಇತ್ತು, ಕಿತ್ತಾಟ ಇತ್ತು, ಕ್ವಾಟ್ಲೆ ಇತ್ತು, ಎಂಟರ್ಟೈನ್ಮೆಂಟ್ ಇತ್ತು, ಕಿರ್ಚಾಟ ಪ್ರತಿಯೊಂದು ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿ ಮಲ್ಲಮ್ಮನ ಎಮೋಷನ್ ಇತ್ತು ಆ್ಯಂಡ್ ಗಿಲ್ಲಿದು ಕ್ವಾಟ್ಲೆ ಎಂಟರ್ಟೈನ್ಮೆಂಟ್ ಇತ್ತು. ಜೊತೆಗೆ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಒಂದು ಕಂಪ್ಲೀಟ್ ಆಗಿಲ್ಲ ಅನ್ನೋದು ಬಿಟ್ಟರೆ ಸೊ ಟಾಸ್ಕ್ ಅಂತೂ ಚೆನ್ನಾಗೇ ಮಾಡಿದ್ರು. ಬಟ್ ಟಾಸ್ಕ್ ಒಂದು ಸ್ವಲ್ಪ ಎಲ್ಲೋ ಎಡವಟ್ ಮಾಡ್ಕೊಂಡ್ಬಿಟ್ರು ರೂಲ್ಸ್ನ ತಿಳ್ಕೊಳ್ಳೋದ್ರಲ್ಲಿ. ಸೊ ಅದೊಂದು ಪ್ರಾಬ್ಲಮ್ ಆಯಿತು. ಆ್ಯಂಡ್ ಕಿರ್ಚಾಟ ಅಂತೂ ಅಭಿಷೇಕ್ ವರ್ಸಸ್ ಸತೀಶ್ ಆಯಿತು ಆ್ಯಂಡ್ ಅಶ್ವಿನಿ ವರ್ಸಸ್ ಗಿಲ್ಲಿ ಆಯಿತು. ಸೊ ಇಲ್ಲಿ ಪ್ರತಿಯೊಂದು ನಿನ್ನೆ ಒಂದು ಎಪಿಸೋಡಲ್ಲಿ ಒಂದು ಸ್ವಲ್ಪ ಫುಲ್ ಪ್ಯಾಕೇಜ್ ಇತ್ತು ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ನಿನ್ನೆ ಒಂದು ಎಪಿಸೋಡ್ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ತಿಳಿಸಿ. ನಿನ್ನೆ ಒಂದು ಟಾಸ್ಕ್ ಶುರು ಆಗಿರುವಂಥದ್ದು ಮೊನ್ನೆ ಏನು ಎಪಿಸೋಡ್ ಎಂಡಲ್ಲಿ ಸೊ ಟಾಸ್ಕಲ್ಲಿ ಇನ್ನೂ ನಿಂತ್ಕೊಂಡಿತ್ತು. ಸೊ ಒಬ್ಬರು ಮಾತ್ರ ಅಲ್ಲಿ ಕೀ ಓಪನ್ ಮಾಡಬೇಕಾಗಿತ್ತು. ಸೊ ಅದೇ ರೀತಿಯಲ್ಲಿ ಆ ಟಾಸ್ಕ್ ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ಅಲ್ಲಿ ಜಾನ್ವಿ ಅವರು ಸೊ ಬೇಗ ಕೀನ ತೊಗೊಂಡು ಹೋಗಿ ಸೊ ಅಲ್ಲಿ ಅಶ್ವಿನಿ ಅವರ ಒಂದು ಆ ಚೈನನ್ನು ಬಿಚ್ತಾರೆ. ಆ್ಯಂಡ್ ಅಲ್ಲಿಗೆ ಸೊ ಅಲ್ಲಿ ಒಂಟಿ ತಂಡ ಆ ಟಾಸ್ಕ್ನ ವಿನ್ ಆಗುತ್ತೆ ಅಂತ ಹೇಳ್ಬೋದು. ನನಗೆ ಟಾಸ್ಕ್ ವಿನ್ ಆಗುತ್ತೆ, ಯಾರು ವಿನ್ ಆಗ್ತಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ಇನ್ ಕೇಸ್ ಒಂಟಿ ತಂಡ ಏನಾದರೂ ಸೋತಿದ್ದಿದ್ರೆ, ಇವು ಈ ತಂಡ ಜಂಟಿ ತಂಡ ಗೆದ್ದಿದ್ದಿದ್ರೆ ಇಲ್ಲಿ ನಮ್ಮ ಎಕ್ಸ್ಪ್ರೆಷನ್ ನೋಡೋಕೆ ಕಾಯ್ಕೊಂಡು ಕೂತಿದ್ದು ಯಾರ್ದು ಅಂತಂದರೆ ಸತೀಶ್ ಆ್ಯಂಡ್ ಚಂದ್ರಪ್ರಭಾ. ಅದು ಅವರಿಬ್ಬರು ಏನು ನಾಟಕ ಮಾಡ್ತಾರೆ ಅಂತಂದರೆ ಅದರಲ್ಲೂ ಮುಖ್ಯವಾಗಿ ಚಂದ್ರಪ್ರಭಾ. ಸೊ ಇಲ್ಲಿ ಅವ್ರ ಟೀಮ್ ಸೋಲ್ತು, ಸೋಲ್ಬೇಕು ಅಂತಲೇ ನಾಟಕ ಮಾಡಿರೋವಂಥದ್ದು. ಇಲ್ಲಿ ಒಂಟಿ ತಂಡ ಗೆದ್ದಾದ್ಮೇಲೆ ಜಾನ್ವಿ ಅವರು ಕೀ ಓಪನ್ ಮಾಡಿ ಗೆದ್ದಾದ್ಮೇಲೆ ಒಂಟಿ ತಂಡ ಯಾವ ರೇಂಜಿಗೆ ಚಂದ್ರಪ್ರಭಾ ನಾಟಕ ಮಾಡ್ದ ಅಂತಂದ್ರೆ ಇವ್ನು ಏನು ಗೊತ್ತೇ ಇಲ್ವೇನೋ ಪಾಪ, ಏನು ಎಮೋಷನ್ನು, ಆಹಾ ಏನು ತೋರಿಸ್ತಾನೆ ಅಂತ ಅನ್ಕೊಬೇಕಲ್ಲಿ ಪಾಪ ಜಂಟಿ ತಂಡದವರು. ಆ ರೇಂಜಿಗೆ ಒಂದು ರೀತಿಯಲ್ಲಿ ನಾಟಕ ಮಾಡ್ದ ಅಂತಲೇ ಹೇಳ್ಬೋದು. ಬಟ್ ಅಲ್ಲಿ ನಿಜವಾಗ್ಲೂ ಒಳೊಳಗೆ ಖುಷಿ ಅಂತೂ ಪಟ್ಟಿರ್ತಾರೆ. ಸೊ ಒಟ್ಟಿನಲ್ಲಿ ಆ ಟಾಸ್ಕ್ನ ಒಂಟಿ ತಂಡ ಗೆಲ್ಲುತ್ತೆ. ಆ್ಯಂಡ್ ಅದೇ ರೀತಿಯಲ್ಲಿ ಸೊ ಚಂದ್ರಪ್ರಭಾ ಆ್ಯಂಡ್ ಸತೀಶ್ ಇಬ್ಬರು ಕೂಡ ಅಗೇನ್ ಫೈನಲ್ ಕಂಟೆಂಡರ್ ಆಗಿ ಆಯ್ಕೆ ಆಗ್ತಾರೆ. ಬಟ್ ಅನೌನ್ಸ್ ಮಾಡಿರಲ್ಲ ಇನ್ನೂ. ಸೊ ಅದಾದಮೇಲೆ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ. ಅಲ್ಲಿ ಅಗೇನ್ ಅಲ್ಲಿ ಇದು ಬರುತ್ತೆ, ಅಂದರೆ ಬಿಗ್ ಬಾಸ್ ಅವರು ಸೂಚನೆ ಕೊಡ್ತಾರೆ, ಸೊ ನಿಮ್ಮ ಒಂದು ಗೆದ್ದಿರೋ ತಂಡದಿಂದ ಒಬ್ಬರನ್ನ ಫಿನಾಲೆ ಕಂಟೆಂಡರ್ ಆಗಿ ಮಾಡಿ ಅಂತ. ಅಗೇನ್ ಅಲ್ಲಿ ಸುದಿ ಅವ್ರನ್ನ ಆಯ್ಕೆ ಮಾಡ್ತಾರೆ ಒಮ್ಮತದ ಮೇರೆಗೆ. ಅಲ್ಲಿ ಅಶ್ವಿನಿ ಅವರು ಕೂಡ ಕೇಳ್ತಾರೆ ನನ್ನನ್ನು ಯಾಕೆ ಮಾಡಲಿಲ್ಲ ಅನ್ನುವಂಥದ್ದು. ಬಟ್ ಆದರೂ ಕೂಡ ಅಲ್ಲಿ ಒಮ್ಮತ ಅಂತ ಬಂದಾಗ ಅಲ್ಲಿ ಖಂಡಿತವಾಗ್ಲೂ ಸುದಿ ಅವ್ರಿಗೇನೆ ಜಾಸ್ತಿ ಓಟ್ ಬೀಳುತ್ತೆ. ಸೊ ಇಲ್ಲಿ ಮೇ ಬಿ ಅವ್ರಿಗೆ ಗೊತ್ತಿರಲ್ಲ ಅಂತ ಅನ್ಸುತ್ತೆ ಇದು ಕೊನೆ ಟಾಸ್ಕ್ ಅಂತ ಹೇಳಿ. ಸೊ ಅದಾದಮೇಲೆ ಕೊನೆ ಟಾಸ್ಕ್ ಅಂತ ಆಮೇಲೆ ಅನೌನ್ಸ್ ಮಾಡ್ತಾರೆ, ಅದ್ರ ಬಗ್ಗೆ ಮಾತಾಡೋಣ. ಸೊ ಅಲ್ಲಿ ಸುದಿ ಅವರು ಆಯ್ಕೆ ಆಗ್ತಾರೆ. ಸೊ ಈ ಒಂದು ಟಾಸ್ಕ್ ವಿನ್ ಆಗಿದ್ದಕ್ಕೋಸ್ಕರ ಫಿನಾಲೆ ಕಂಟೆಂಡರ್ ಆ ಒಂದು ಗ್ರೂಪಿಂದ ಸುದಿ ಅವರನ್ನ ಸೊ ಅಲ್ಲಿ ಫಿನಾಲೆ ಕಂಟೆಂಡರ್ ಅಂತ ಹಾಕೊಂತಾರೆ. ಸೊ ಇದಾದ್ಮೇಲೆ ಅಲ್ಲಿ ರಿಷಿಕಾ ಆ್ಯಂಡ್ ಮಂಜುಳಾ ಅವರು ಸ್ವಲ್ಪ ಡಿಸ್ಕಷನ್ ಮಾಡ್ತಿರ್ತಾರೆ. ಅಂದರೆ ಆ ಕೀ ತೊಗೊಂಡು ಬರೋದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ನೀನು ಹೇಳಬೇಕಾಗಿತ್ತು, ನೀನು ಆಗ ಹೇಳಬೇಕಾಗಿತ್ತು ಅನ್ನುವಂಥದ್ದು. ಖಂಡಿತವಾಗ್ಲೂ ಅಲ್ಲೇನೋ ತಪ್ಪಾಗಿದೆ. ಬಟ್ ಮುಖ್ಯವಾಗಿ ತಪ್ಪಾಗಿರುವಂಥದ್ದು ಇವರ ತಂಡದಲ್ಲಿರುವಂಥ ಚಂದ್ರಪ್ರಭಾ ಸತೀಶ್. ಸೊ ಫಸ್ಟ್ ರೌಂಡಲ್ಲೇ ಸ್ವಲ್ಪ ತುಂಬ ಲೇಟ್ ಮಾಡಿದ್ರು ಅವರು. ಸೊ ಅದಾದಮೇಲೆ ಅಲ್ಲಿ ಯಾರು ಅಭಿಷೇಕ್ ಆ್ಯಂಡ್ ಅಶ್ವಿನಿ ಬೇಗ ತಂದರು. ಬಟ್ ಮೇನ್ ಪ್ರಾಬ್ಲಮ್ ಆಗಿರೋದೇನೆ ಈ ಮ್ಯಾಚ್ ಫಿಕ್ಸಿಂಗ್ ಆಗಿರೋದ್ರಿಂದ. ಸೊ ಅದಾದಮೇಲೆ ಅಲ್ಲಿ ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಇವರು ಡಿಸ್ಕಷನ್ ಮಾಡ್ತಾರೆ. ಸತೀಶ್ಗೆ ಚಂದ್ರಪ್ರಭಾ ಹೇಳುವಂಥ ಇದ್ರ ಬಗ್ಗೆ ಎಲ್ಲೂ ಡಿಸ್ಕಷನ್ ಮಾಡಬೇಡ, ಮಾತೇ ಆಡಬೇಡ ನೀ ಇದ್ರ ಬಗ್ಗೆ ಅನ್ನುವಂಥ ಕೆಲವೊಂದು ಮಾತುಗಳೆಲ್ಲ ಆಡ್ತಾಯಿದ್ರು. ಅದಾದಮೇಲೆ ಅಲ್ಲಿ ಅಭಿಷೇಕ್ ಆ್ಯಂಡ್ ಅಶ್ವಿನಿ ಅವರಿಬ್ಬರು ಡಿಸ್ಕಷನ್ ಮಾಡ್ತಾರೆ. ಇದು ಸ್ವಲ್ಪ ವ್ಯಾಲಿಡ್ ಆಗಿರುವಂಥ ಡಿಸ್ಕಷನ್ ಏನೇ. ಅಲ್ಲಿ ಅಶ್ವಿನಿ ಕ್ಲಿಯರ್ ಆಗಿ ಹೇಳ್ತಾರೆ, ಯಾರಿಗೆ ಅಭಿಷೇಕಿಗೆ ಹೇಳ್ತಾರೆ, ನಾವಿಬ್ರು ಎಲ್ಲೋ ಕಳೆದು ಹೋಗ್ತಾ ಇದೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಗೇನ್ ಅಭಿಷೇಕ್ ಹೇಳುವಂಥ ನನ್ನಿಂದ ಏನಾದರೂ ಪ್ರಾಬ್ಲಮ್ ಆಗ್ತಿದೆ ಅಂತ, ಆ ಥರ ಅಲ್ಲ, ಟೀಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. Because ನಾವೆಲ್ಲ ಕಳೆದು ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಮಾತ್ರ ಬರ್ತಿರುವಂಥದ್ದು, ಇನ್ನು ಮಿಕ್ಕಿರೋದ್ರೆಲ್ಲ ಇದರಲ್ಲೂ ಹಿಂದೆ ಇದೀವಿ ನಾವು. ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಇಲ್ಲಿ ಗಿಲ್ಲಿ, ಕಾವ್ಯ, ಚಂದ್ರಪ್ರಭಾ ಆ್ಯಂಡ್ ಸತೀಶ್ ಇವರಿಂದನೇ ಬರ್ತಿರುವಂಥದ್ದು. ಬಟ್ ಯಾರಿಂದನೂ ಬರ್ತಿಲ್ಲ ಅಂತ ಏನೋ ಅಂದಾಗ ಅಲ್ಲಿ ಇನ್ನೊಂದು ಅಭಿಷೇಕ್ ಏನು ಹೇಳ್ತಾರೆ, ನಾವು ಏನೋ ಮಾಡಬೇಕು ಅಂತಂದಾಗ ಎಸ್ ಅದೇ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಸೊ ಅದಾದಮೇಲೆ ಅಲ್ಲಿ ಅವ್ರದ್ದೆಲ್ಲ ಡಿಸ್ಕಷನ್ ಆದಮೇಲೆ ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಅವ್ರದ್ದು ಫಿನಾಲೆ ಕಂಟೆಂಡರ್ನ ಅನೌನ್ಸ್ಮೆಂಟ್ ಮಾಡಿಬಿಡ್ತಾರೆ ಯಾರು ಬಿಗ್ ಬಾಸ್ ಅವರು. ಸೊ ಅವಾಗ ಯಾರಿಗೂ ಗೊತ್ತಾಗಲ್ಲ ಏನಾಗಿದೆ ಏನು ಅಂತ. ಕೆಲವರಿಗಂತೂ ಡೌಟ್ ಇತ್ತು ಏನು ಅಂತಂದರೆ ಇವ್ರಿಗೇನೋ ಸೀಕ್ರೆಟ್ ಆಗಿ ಟಾ ಸೀಕ್ರೆಟ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಅದೇ ಟಾಸ್ಕ್ ಅಂದರೆ ಇವರ ತಂಡವನ್ನು ಸೋಲಿಸಿ ಅವರು ಕಂಟೆಂಡರ್ ಆಗಿ ಹೋಗಬೇಕು ಅನ್ನುವಂಥದ್ದೇ ಟಾಸ್ಕ್ ಅಂತ ಯಾರಿಗೂ ಗೊತ್ತಿರಲ್ಲ. ಬಟ್ ಅದು ಅದಾದಮೇಲೆ ನೆಕ್ಸ್ಟ್ ಅನೌನ್ಸ್ಮೆಂಟ್ ಮಾಡುವಂಥದ್ದು ಅವರು. ಆ್ಯಂಡ್ ಇಲ್ಲಿ ಮನೆ ಕ್ಲೀನಿಂಗ್ ಬಗ್ಗೆ ಸ್ವಲ್ಪ ಡಿಸ್ಕಷನ್ ನಡೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಒಂದು ಡಿಸ್ಕಷನ್ ಎತ್ತಿರುವಂಥದ್ದು ವ್ಯಾಲಿಡೇನೆ. ಓಕೆ, ಈ ಡಿಸ್ಕಷನ್ ಎತ್ತಿರುವಂಥದ್ದು ಏನು ಅಂತಂದ್ರೆ ಧ್ರುವಂತ್ ತೊಗೊಂಡೋಗಿ ಅಲ್ಲಿ ರಾಜಮಾತೆ ಅಂತ ಅವ್ರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಅಶ್ವಿನಿ ಅವ್ರ ಮುಂದೆ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಸುಮಾರು ಅರಸ ಅರಸಿಯರು ಇರ್ತಾರೆ, ಒಂಟಿ ಸದಸ್ಯರು. ಸೊ ಅಲ್ಲಿ ಹೇಳುವಂಥದ್ದು ಮನೆ ಕ್ಲೀನ್ ಕರೆಕ್ಟಾಗಿ ಮಾಡ್ತಾ ಇಲ್ಲ ಅವರು, ಸರಿಯಾದ ಸಮಯಕ್ಕೆ ಮಾಡ್ತಾ ಇಲ್ಲ, ಸೊ ಅಲ್ಲಲ್ಲೇ ಪಾತ್ರೆಗಳು ಕಪ್ಪುಗಳೆಲ್ಲ ಅಲ್ಲೇ ಬಿಸಾಕಿದ್ದಾರೆ ಅಂತ ರಾಜಮಾತೆ ಮುಂದೆ ಬಂದು ಹೇಳ್ತಾರೆ. ಆ್ಯಂಡ್ ಧ್ರುವಂತ್ ಹೇಳುವಂಥದ್ದು ಅವ್ರಿಗೆ ಒಂದ್ಸರಿ ಬ್ರೀಫ್ ಮಾಡ್ಬೇಕು ನಾವು ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ನಡೆಯುತ್ತೆ. ಆ್ಯಂಡ್ ಅಲ್ಲಿ ಸರಿಯಾಗಿ ಕ್ಲೀನ್ ಮಾಡಿ ಹಾಗೆ ಹೀಗೆ ಯಾವಾಗ ಯೂಸ್ ಮಾಡ್ತೀರೋ ಆವಾಗಲೇ ಕ್ಲೀನ್ ಮಾಡ್ಕೊಳ್ಳಿ, ಅದ್ರ ಮೇಲೆ ಕೂತ್ಕೊಳ್ಳೋದು ಹಾಗೆ ಹೀಗೆ ಅದೆಲ್ಲ ಮಾಡೋಕೆ ಹೋಗ್ಬಿಟ್ಟು ನೀಟಾಗಿ ಮನೆ ಇಟ್ಕೊಳ್ಳಿ, ನಾವು ಅರಸರಾಗಿ ನಾವು ಏನು ಹೇಳಬೇಕು ಅದನ್ನ ಒಂದ್ಸರಿ ಹೇಳ್ತಾ ಇದ್ದೀನಿ ಅಂತ ಧ್ರುವ ಅಂತ ಹೇಳ್ತೀನಿ. ನನ್ನ ಪ್ರಕಾರ ವ್ಯಾಲಿಡೇನೆ. ಓಕೆ, ಅರಸರು ಅಥವಾ ಸೇವಕರು ಅಂತಂದಾಗ ಸೊ ಅದು ಹೇಳಬೇಕಾದಂಥದ್ದು ಕರ್ತವ್ಯ, ಅದು ಹೇಳಿದ್ದಾರೆ, ಬೆಟರ್ ಅಂತ ನನಗೆ ಹೇಳ್ತೀನಿ. ಬಟ್ ಹೇಳೋವೇನು ಅಷ್ಟೇ ತುಂಬ ಚೆನ್ನಾಗಿತ್ತು ಅಭಿ ಯಾರು ನಮ್ಮ ಧ್ರುವ ಅಂತ ಹೇಳಿರುವಂಥದ್ದು. ಸೊ ಇದಾದಮೇಲೆ ಅಲ್ಲಿ ಹೇಳೋ ಟೈಮಲ್ಲಿನೇ ಇಲ್ಲಿ ಅಭಿಷೇಕ್ ಅವರು ಸ್ವಲ್ಪ ಜಾಸ್ತಿ ಓವರಾಗಿ ಆಡ್ತಾರೆ, ಯಾಕೆ ಆಡಿದ್ರು ಅಂತ ಅರ್ಥ ಆಗಲಿಲ್ಲ ನನಗೆ. ಓಕೆ, ಅಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ, ಯಾರೋ ಕಪ್ಪಲ್ಲಿ ಇಟ್ಟಿದ್ದಾರೆ, ಇವ್ರು ಕಪ್ಪಲ್ಲಿ ಇಟ್ಟಿದ್ದಾರೆ, ಯಾರು ಇಟ್ಟಿದ್ದಾರೆ ಅನ್ನುವಂಥದ್ದು ಸ್ವಲ್ಪ ಡಿಸ್ಕಷನ್ ನಡೀತಾ ಇರುತ್ತೆ. Because ಅಲ್ಲಿ ಏನು ಅಂತಂದ್ರೆ ಗೊತ್ತಾಗುತ್ತೆ, ಇವಾಗ ಅರಸರು ಮತ್ತೆ ಸೇವಕರಿಗೆ ಇಬ್ಬರು ಬೇರೆ ಬೇರೆ ಕಲರ್ ಇದೆ ಅಂತೆ. ಗ್ರೀನ್ ಕಲರ್ ಬಂದು ಸೇವಕರದಂತೆ, ಇನ್ನೊಂದು ಯಾವುದೋ ಪಿಂಕ್ ಕಲರ್ ಬಂದು ಅದು ಅರಸರದು. ಒಂದು ಡಿಸೈಡ್ ಆಗಿತ್ತು ಏನು ಅಂತಂದ್ರೆ ಮುಂಚೆನೆ, ಸೊ ಅಲ್ಲಿ ಅರಸರು ಏನು ಮಾಡ್ತಾರೆ ಅಂದ್ರೆ ಕುಡಿದಿರುವಂಥ ಪಾತ್ರೆ ಟೀ ಕಪ್ ಏನಿದ್ರು ಕೂಡ ಅವರೇ ತೊಳಿಬೇಕು ಅಂತ ಇತ್ತು. ಸೊ ಮೇ ಬಿ ಅವ್ರು ತೊಳ್ಕೊಂತಾರೆ. ಬಟ್ ಇಲ್ಲಿ ಗ್ರೀನ್ ಕಪ್ ಯಾರೋ ಇಟ್ಬಿಟ್ಟು ಸೊ ಅದನ್ನ ಯು ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಅದು ಕ್ಲೀನ್ ಮಾಡಿಲ್ಲ, ಅದು ಸೇವಕರದೇನೆ, ಅದು ಅದು ಯಾರೋ ಒಬ್ರು ತೊಳಿಬೇಕು, ಅವ್ರದ್ದು ಯಾರು ಕುಡಿದಿರ್ತಾರೆ ಅವ್ರು ತೊಳಿಬೇಕು, ಬಟ್ ಅದು ಆಗಿಲ್ಲ. ಸೊ ಅಲ್ಲಿ ಅಭಿಷೇಕ್ ಬಂದು ಸುಮ್ಮನೆ ಕಿರ್ಚಾಡ್ತಾವ್ರೆ, ತೊಳಿಬೇಕು ಹಾಗೆ ಹೀಗೆ ಅಂತ ಹೆವಿ ಎಗರಾಡ್ತಿದ್ದ ಅನವಶ್ಯಕವಾಗಿ. ಮೇ ಬಿ ಅವಾಗ ಏನು ಅಶ್ವಿನಿ ಹೇಳಿದ್ರು, ಸೊ ನಾವೆಲ್ಲ ಕಳೆದು ಹೋಗ್ತಾ ಇದೀವಿ ಅನ್ನೋದಕ್ಕೋಸ್ಕರ ಮೇ ಬಿ ಅದು ತಲೆಗೆ ಬಂತು ಅಂತ ಅನ್ಸುತ್ತೆ ಅವನಿಗೆ. ಸೊ ಅದಕ್ಕೋಸ್ಕರ ಅನವಶ್ಯಕ ಅನಶ್ ಅನವಶ್ಯಕವಾಗಿ ಏನೋ ಒಂದು ಕ್ರಿಯೇಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಸುಮ್ಮನೆ ಕಿರ್ಚಾಡ್ತಾ ಇದ್ದ, ಅದು ಅನವಶ್ಯ ಬೇಕಿರಲ್ಲ ಅಂತ ನನಗನ್ಸುತ್ತೆ. ಸೊ ಅದು ತುಂಬ ಅತಿರೇಕಕ್ಕೆ ಹೋಯ್ತು. ಮುನ್ ಸ್ಪಂದನ ಮೇಲೆ ಕಿರ್ಚಾಡ್ದ, ಅದಾದಮೇಲೆ ಮನೆಯವ್ರ ಬಗ್ಗೆ ಎಲ್ಲರ ಬಗ್ಗೆ ಕಿರ್ಚಾಡಕ್ಕೆ ಬಂದ, ಯಾಕೆ ಅವ್ರು ಅನ್ಸ್ಕೋಬೇಕು ನಾವು ಹಾಗೆ ಹೀಗೆ. ಹಾಗೆ ನಾನು ಹೇಳುವಂಥ ಅಶ್ವಿನಿಯು ಕೂಡ ಅದೇ ಹೇಳಿರುವಂಥದ್ದು, ಅಭಿಷೇಕ್ ಕೂಡ ಅದೇ ಹೇಳುವಂಥದ್ದು, ಅನ್ನೆಸೆಸರಿಯಾಗಿ ಕಿರ್ಚಾಡುವಂಥದ್ದು ಅವಶ್ಯಕತೆ ಇಲ್ಲ. ಅದೇನಾಯಿತು ಅಲ್ಲಿ ಸತೀಶ್ ಸ್ವಲ್ಪ ಟ್ರಿಗರ್ ಆಯಿತು. ಓಕೆ, ಸತೀಶ್ ಟ್ರಿಗರ್ ಆದಮೇಲೆ ಸೊ ಅವರು ಕೂಡ ಎಗರಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು, ಶಟಾಪ್ ಹಾಗೆ ಹೀಗೆ ಅಂತ ಮಾತುಗಳೆಲ್ಲ ಬಂತು. ಏನು ಕಿರ್ಚಾಡ್ತೀಯ ನೀನು, ಹೋಗಿ ನೀನೇ ತಾನೇ ನೋಡಿದ್ಯಲ್ವಾ, ನೀನು ಕ್ಲೀನ್ ಮಾಡಬೇಕಾಗಿತ್ತು, ಹಾಗೆ ಹೀಗೆಲ್ಲ ಮಾತುಗಳು ಬಂತು. ಬಟ್ ಅದು ನನ್ನ ಪ್ರಕಾರ ಅದೇ ಅಶ್ವಿನಿ ಹೇಳಿರೋ ಮಾತು ಅಭಿಷೇಕ್ಗೆ ಟ್ರಿಗರ್ ಆಗಿದೆ. ಸೊ ಅದಕ್ಕೋಸ್ಕರನೇ ಅಲ್ಲಿ ಆ ಅಷ್ಟೊಂದು ಮಾತು ಬಂತು ಅಂತ ಹೇಳ್ಬೋದು. ಸೊ ಇದೆಲ್ಲ ಕಿರ್ಚಾಟೆಲ್ಲ ಆದಮೇಲೆ ಅಲ್ಲಿ ರಾಜಮಾತೆ ಅಶ್ವಿನಿ ಅವರು ಒಂದು ಮೀಟಿಂಗ್ನ ಕರೀತಾರೆ, ಯಾರು ಅರಸರು ಮತ್ತು ಸೇವಕರಿಗೆ. ಸೊ ಅದು ಕೂಡ ಅಷ್ಟೇ, ಇದು ಒಂದು ಅರಮನೆ ಅಂತ ಆದಮೇಲೆ ರೂಲ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಸೊ ನಿಮ್ಮಿಂದ ನಮಗೆ ಮೂರು ದಿನಗಳ ಒಂದು ಊಟ ಸರಿಯಾಗಿ ಮಾಡ್ತಾ ಇಲ್ಲ ನಾವು ಅಂದರೆ, ಅಲ್ಲಿ ನಿಮ್ಗೆ ಗೊತ್ತಿದೆ ಸ್ಟಾರ್ಟಿಂಗಲ್ಲೇ ಒಂದು ಒಂದು ಹದಿನಾಲ್ಕು ಐಟಮಲ್ಲಿ ಸೊ ಮೂರು ಐಟಮ್ಗಳನ್ನ ಮಾತ್ರ ಉಳಿಸಿ ಮಿಕ್ಕಿರೋ ಐಟಮ್ ಎಲ್ಲ ನೀವು ವಾಪಸ್ ಕರ್ಸ್ಕೊತಾರೆ. Because ಅಲ್ಲಿ ಯಾರೋ ಜೋಡಿ ಇದರಲ್ಲಿ ಸೊ ರೂಲ್ಸ್ನ ಬ್ರೇಕ್ ಮಾಡಿದಕ್ಕೋಸ್ಕರ ಅದನ್ನ ಮಾಡ್ತಾರೆ, ಅಟೆಂಡ್ ಮಾಡಿ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಅಲ್ಲಿ ಕಾವ್ಯ ಅವ್ರು ಮೇ ಬಿ ಏನೋ ಅವ್ರು ಹೇಳೋ ಹೇಳೋ ಟೈಮಲ್ಲಿ ಆ ಕಡೆ ಈ ಕಡೆ ನೋಡಿದ್ರೇನೋ ಗೊತ್ತಿಲ್ಲ, ಬಟ್ ಅಲ್ಲಿ ಕಾವ್ಯ ಹೇಳುವಂಥದ್ದು ಯಾರು ರಾಜಮಾತೆ ಅಶ್ವಿನಿ ಅವರು, ಕಾವ್ಯ ನೀನು ಎಲ್ಲೆಲ್ಲೋ ನೋಡ್ತಾ ಇದ್ರೆ ಇಲ್ಲರಕ್ಕೆ ಹೋಗ್ಬೇಡ, ಹೋಗ್ತಾ ಇರು, ಇಲ್ಲಾಂದ್ರೆ ಕಣ್ಣು ನೋಡಿ ಮಾತಾಡು, ಕಣ್ಣು ನೋಡಿ ಮಾತಾಡು ಅಂತ ಮೂರು ನಾಲ್ಕು ಸರಿ ಹೇಳ್ತಾರೆ. ಅವ್ರು ಇಲ್ಲ ಮೇಡಮ್ ನೋಡ್ಕೊ ಕೇಳಿಸ್ಕೊಂತಾ ಇದ್ದೀನಿ ಹಾಗೆ ಹೇಗೆ ಅಂತೆಲ್ಲ ಸ್ಟಾರ್ಟಿಂಗಲ್ಲಿ ಹೇಳ್ತಾರೆ. ನಾನು ನನಗೆ ನೋಡ್ಬೇಕು ನೀನು, ನನ್ನ ಕಣ್ಣು ನೋಡ್ಬೇಕು ನೀನು ಅನ್ನೋ ರೀತಿ ಎಲ್ಲ ಮಾತುಕತೆ ತುಂಬ ಸ್ವಲ್ಪ ಹೀಟ್ ಮೂವ್ಮೆಂಟ್ ಆಗುತ್ತೆ ಅದು. ಅದಾದಮೇಲೆ ಅಲ್ಲಿ ಗಿಲ್ಲಿ ಕೂಡ ಎಂಟರ್ ಆಗ್ತಾನೆ. ಸೊ ಅಲ್ಲಿ ಸ್ವಲ್ಪ ಜಾಸ್ತಿನೇ ಓವರ್ ಆಗಿ ಆಗುತ್ತೆ ಅಂತ ಹೇಳ್ಬೋದು. ಕಣ್ಣು ನೋಡಿ ಕಣ್ಣು ನೋಡಿ ಅನ್ನೋಂಥದ್ದು ಅವಶ್ಯಕತೆ ಇರಲಿಲ್ಲ, ಕೇಳಿಸ್ಕೊಂತಿದ್ರೆ ಸಾಕು ಅಂತ ಮುಗ್ ಬಿಟ್ಟಿದ್ದಿದ್ರೆ ಮುಗ್ದೋಗಿರೋದೇನೋ. ಬಟ್ ಇವ್ರಿಗೇನು ಅಂತಂದರೆ ಇವರಿಂದನೇ ರೂಲ್ಸ್ ಬ್ರೇಕ್ ಆಗಿದ್ದಕ್ಕೆ ನಮಗೆ ಊಟ ಹೋಯ್ತು, ಆ ಪಶ್ಚಾತ್ತಾಪ ನಿಮಗಿದೆಯಾ, ಹಾಗೆ ಹೀಗೆ ಎಲ್ಲ ಮಾತುಗಳು ಬಂತು. ಗೊತ್ತಲ್ಲ ಗಿಲ್ಲಿ ನಿಮಗೆ, ಸೊ ಅವ್ನು ನಮ್ಮ ಪಶ್ಚಾತ್ತಾಪ ಇಲ್ಲ ಅನ್ನೋ ಮಾತುಗಳೆಲ್ಲ ಬಂತು. ಅದಾದಮೇಲೆ ಧ್ರುವಂತ್ ರೈಸ್ ಆದ. ಸೊ ಮನೆಯವರು ಈ ಕೆಲವರು ಅರಸರೆಲ್ಲ ಸ್ವಲ್ಪ ರೈಸ್ ಆದರು ಅಂತಲೇ ಹೇಳ್ಬೋದು. ಬಟ್ ಗಿಲ್ಲಿಗೆ ಏನೋ ಮ್ಯಾಟ್ರ್ ಆಗಲಿಲ್ಲ. ಸೊ ಅವ್ನು ಸ್ವಲ್ಪ ಕಿರ್ಚಾಡೋದೆಲ್ಲ ಕಿರ್ಚಾಡ್ಬಿಟ್ಟು ಆಮೇಲೆ ಫುಲ್ ಸೈಲೆಂಟ್ ಆಗ್ಬಿಟ್ರು. ಆಮೇಲೆ ಅಶ್ವಿನಿ ಅವರು ಒಂದು ರೂಲ್ಸ್ನ ತೊಗೊಂಡು ಬರ್ತಾರೆ. ಅದೇನು ಅಂತಂದ್ರೆ ಅವರ ತಟ್ಟೆಗಳನ್ನು ಅವರ ಕಪ್ಪುಗಳನ್ನು ಅವರೇ ತೊಳಿಬೇಕು, ಬೇರೆ ಯಾರು ತೊಳೆಯಂಗಿಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಅದಾದಮೇಲೆ ನಾನು ಇಲ್ಲಿ ಬ ಯಾರಿಗೂ ಬಕೆಟ್ ಹಿಡಿಯುವಂಥ ಅವಶ್ಯಕತೆ ಇಲ್ಲ, ನಂದೇನಿದೆ ಅವ್ರು ಶಿಕ್ಷೆ ಕೊಡ್ತೀನಿ, ಇನ್ನೊಂದ್ಸರಿ ಯಾರಾದ್ರು ತಪ್ಪು ಮಾಡಿದ್ರೆ ಅದಕ್ಕೇನು ಶಿಕ್ಷೆ ಇರುತ್ತೆ ಅದು ಶಿಕ್ಷೆ ಕೊಟ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು. ಅದಾದಮೇಲೆ ಗಿಲ್ಲಿ ಆ್ಯಂಡ್ ಕಾವ್ಯ ಡಿಪಾರ್ಟ್ಮೆಂಟ್ನ ಚೇಂಜ್ ಮಾಡ್ತಾರೆ. ಅಲ್ಲಿ ಬೆಡ್ರೂಮ್ಗೆ ಕರೆಸ್ಬಿಟ್ಟು ಅವರಿಬ್ಬರನ್ನ ಜಾಸ್ತಿ ಎಗರಾಡ್ತಾರೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ ಅವ್ರಿಗೆ, ಸೊ ಅಲ್ಲಿ ಬಾತ್ರೂಮು ಮತ್ತು ಟಾಯ್ಲೆಟ್ ಏನಿದೆ ಅದನ್ನ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಾದಮೇಲೆ ಅಲ್ಲಿ ಅಶ್ವಿನಿ ಆ್ಯಂಡ್ ಗಿಲ್ಲಿದೆ ದರ್ಬಾರ್ ನಡೆದಿರುವಂಥದ್ದು. ರಾತ್ರಿ ಅವರು ಬಾತ್ರೂಮ್ ಕ್ಲೀನ್ ಮಾಡೋ ಗಂಟ ಸೊ ಬಾತ್ರೂಮಲ್ಲೇ ನಿಂತ್ಕೊಂಡಿರ್ತಾರೆ. ಸೊ ಅಲ್ಲಿ ಬಾತ್ರೂಮಲ್ಲಿ ನಿಂತ್ಕೊಂಡಾಗ ಈ ಮನುಷ್ಯ ಅವಳನ್ನ ಪಾಪ ರೋಸ್ಟ್ ಮಾಡೋಕೆ ಶುರು ಮಾಡ್ತಾನೆ. ಸೊ ಅಲ್ಲಿ ಕ್ಲೀನಿಂಗ್ ಮಾಡೋ ಟೈಮಲ್ಲಿ ಉಜ್ಜದಂತೆ, ವಾಚ್ಮ್ಯಾನ್ ಅಂತೆ, ಗಲೀಜ್ ಅಂತೆ, ಇಲ್ಲದೆ ಇರೋವಂಥ ಹೆಸರುಗಳಿಂದ ಎಲ್ಲ ಪಾಪ ಅಶ್ವಿನಿಗೆ ಕರೆದು ಕರೆದು ಅವ ಅಮ್ಮ ಅಲ್ಲಿ ನಿಂತ್ಕೊಂಡು ಪಾಪ ಅವ್ರಿಗೆ ಏನು ಕರ್ಮನೇ ಗೊತ್ತಿಲ್ಲ ರಾತ್ರಿ ಮೂರು ಗಂಟೆಗೆ. ಸೊ ಆ ಕ್ಲೀನ್ ಮಾಡೋದೆಲ್ಲ ಬಂದು ನಿಂತ್ಕೊಂಡು ನೋಡ್ತಾ ಇದ್ರು. ನಿಜವಾಗ್ಲೂ ಒಂದು ರೀತಿಯಲ್ಲಿ ಬೇಜಾರು ಅನ್ಸುತ್ತೆ. ಬಟ್ ಕೆಲವು ಟೈಮಲ್ಲಿ ಈ ಅಮ್ಮ ಆಡೋದಕ್ಕೆ ಒಂದು ರೀತಿಯಲ್ಲಿ ಗಿಲ್ಲಿ ಮಾಡೋದೇ ಒಂದು ರೀತಿ ಸರಿ ಅಂತ ಅನ್ಸುತ್ತೆ. ಒಟ್ಟಿನಲ್ಲಿ ಆ ಒಂದು ಸ್ವಲ್ಪ ಸೀನ್ಗಳೆಲ್ಲ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಅದು ನೋಡಲಿಕ್ಕೆ. ಆದಮೇಲೆ ಅಲ್ಲಿ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆಗೋಷ್ಟರಲ್ಲಿ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾವ್ರೆ, ಗಿಲ್ಲಿ ಆ್ಯಂಡ್ ಅಶ್ವಿನಿ ಅವರು ಇಬ್ಬರು ಕೂಡ ಒಳ್ಳೆ ಜೊತೆ ಜೊತೆಯಾಗಿನೇ ಡ್ಯಾನ್ಸ್ ಮಾಡ್ತಿದ್ರು. ಮೇ ಬಿ ಅಲ್ಲಿಂದ ಸ್ವಲ್ಪ ರಾತ್ರಿ ಏನು ಶಾಕ್ ಕೊಟ್ಟಿದ್ದ ಗಿಲ್ಲಿ, ಸೊ ಅಲ್ಲಿಗೆ ಸ್ವಲ್ಪ ತಣ್ಣಗಾಗಿದ್ರು ಅಂತ ಅನ್ಸುತ್ತೆ ಅಶ್ವಿನಿ ಅವರು. ಸೊ ಬೆಳಿಗ್ಗೆ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಇದಾದ್ಮೇಲೆ ಅಲ್ಲಿ ಬೆಳ ಬೆಳಗ್ಗೆನೇ ಹೋಗ್ಬಿಟ್ಟು ಅಶ್ವಿನಿ ಅವ್ರು ಮುಂದೆ ಬರ್ತಾರೆ. ಬಂದ ತಕ್ಷಣ ಅಲ್ಲಿ ಏನೋ ಪಾಪ ಅವ್ರು ಏನೋ ಮಾಡ್ಕೊಂತಿರ್ತಾರೆ. ಅದಾದಮೇಲೆ ಗಿಲ್ಲಿ ಆಡಾಡುವಂಥದ್ದು, ನನ್ನ ನೀಲು ಗೆಲ್ಲಲಾರೆ ತಿಳಿದು ತಿಳಿದು ಅನ್ನೋವಂಥ ಸಾಂಗ್ ಆಡ್ತಾನೆ. ಅದಾದಮೇಲೆ ಅಲ್ಲಿ ಮಲ್ಲಮ್ಮ ಯಾಕೋ ಸ್ವಲ್ಪ ಕಣ್ಣೀರು ಹಾಕ್ತಾ ಇರ್ತಾರೆ. ಮೇ ಬಿ ಅವ್ರಿಗೆ ಹಳ್ಳಿಯಿಂದ ಬಂದಾದ್ಮೇಲೆ ಇವ್ರ ಜೊತೆ ಎಲ್ಲ ಇದ್ಕೊಂಡು ಸೊ ಅವ್ರಿಗೆ ಒಂಥರ ಒಂಟಿ ಥರ ಅನ್ ಅಂತ ಅನ್ಸ್ಬಿಟ್ಟಿದ್ದೇನೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಬಟ್ ಅಲ್ಲಿ ಮಂಜುಳಾ ಭಾಷಿಣಿ ಅಂತ ಅನ್ಸುತ್ತೆ ಅವರು ಮತ್ತು ರಶಿಕಾ, ಸೊ ಅವರಿಬ್ಬರು ಕೂಡ ಸ್ವಲ್ಪ ಸಮಾಧಾನ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅಷ್ಟೇ. ಅದಾದಮೇಲೆ ಅಲ್ಲಿ ಗಿಲ್ಲಿ ಆ್ಯಂಡ್ ಅಶ್ವಿನಿ ಇಬ್ಬರದು ಕೂಡ ತಿರ್ಗಾ ಕ್ವಾಟ್ಲೆಗಳು ಶುರು ಆಯಿತು ಅಲ್ಲಿ. ಸೊ ಅದು ರಾಜ ಹುಲಿದ ಒಂದು ಡೈಲಾಗ್ ಬೇರೆ ಅಲ್ಲಿ ಕಾವ್ಯ ಹೇಳ್ಕೊಟ್ರು. ಸೊ ರಾಜ ಹುಲಿದಲ್ಲಿ ಇವ್ರು ಮಾಡಿದ್ದಾರೆ ಮಗ, ಆ ಒಂದು ಡೈಲಾಗ್ ನೆನ್ಸ್ಕೊಂಬಿಡು, ಅದನ್ನು ಹೇಳ್ಬಿಡೋಣ, ಅದನ್ನೇ ಎನ್ಯಾಕ್ಟ್ ಮಾಡೋಣ ಅನ್ನೋ ರೀತಿಯಲ್ಲಿ ಬಂತು. ಸೊ ಅವಾಗ ಅವನಿಗೆ ಗಿಲ್ಲಿಗೆ ಫ್ಲ್ಯಾಶ್ ಆಗಿರುವಂಥದ್ದು, ಓ ಹೌದಲ್ವಾ ಅದ್ರಲ್ಲಿ ಇರೋದು ಇವರೇ ಅಂತ ಅನ್ಕೊಂಡು ಸೊ ಅದನ್ನು ಅವನು ಸ್ವಲ್ಪ ಇಮಿಟೇಟ್ ಮಾಡೋಕ್ಕೆ ಶುರು ಮಾಡ್ತಾನೆ. ನಮ್ಮ ಅತ್ತೆ ಮಗಳನ್ನ ನಾವು ಕಣ್ಣುಡಿಯೋದು ನಮ್ಮನ್ನ ಯಾರು ಕೇಳೋರು ಅಂತ ಚೆನ್ನಾಗಿ ಹೇಳ್ತಿದ್ದ ಅವನು.
ಮಲ್ಲವ್ವ, ನಮ್ಮ ಮಾವನ್ ಮಗಳಿಗೆ ನಾನು ಕೊನೆವರೆಗೂ ಕಣ್ಣು ಹೊಡಿತಾನೆ ಇರ್ತೀನಿ, ನಮ್ಮನ್ನ ಯಾರು ಕೇಳೋರು?
ಹಂಗೆ ನೋಡೋಕೆ ಹೋದ್ರೆ ಯಶ್ ಅವ್ರಿಗಿಂತ ಸಖತ್ತಾಗಿ ಹೇಳ್ತಿದ್ದ. ಆ ಸ್ಲ್ಯಾಂಗ್ ಇದೆಯಲ್ಲ ಮಂಡ್ಯದು, ಒರಿಜಿನಲ್ ಇದು ಸಾಂಗ್ ಸ್ಲ್ಯಾಂಗ್ ಅದು. ಸೊ ಚೆನ್ನಾಗಿ ಹೇಳ್ತಿದ್ದ ಅವನು. ಸೊ ಅದನ್ನ ನೋಡಿ ಅಶ್ವಿನಿ ಸ್ವಲ್ಪ ನಗಾಡ್ತಾ ಇದ್ರು, ಚೆನ್ನಾಗಿತ್ತು ನೋಡಲಿಕ್ಕೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಸರಣಿ ಟಾಸ್ಕ್ ಕಂಪ್ಲೀಟೆಡ್ ಆಗಿ ಆಗಿದೆ ಅಂತ ಸೊ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಸೊ ಅಲ್ಲಿ ಮಲ್ಲಮ್ಮ, ಸುದಿ ಆ್ಯಂಡ್ ಧನುಷ್, ಸೊ ಈ ಮೂರು ಜನ ಜೊತೆಗೆ ಚಂದ್ರಪ್ರಭಾ ಆ್ಯಂಡ್ ಸತೀಶ್, ಸೊ ಅವರು ಕೂಡ ಒಂದು Bigg Boss sorry Bigg Boss ಮೊದಲ ಫಿನಾಲೆ ಕಂಟೆಂಡರ್ ಆಗಿ ಆಯ್ಕೆ ಆಗಿದ್ದಾರೆ ಅಂತ ಅನೌನ್ಸ್ ಮಾಡ್ತಾರೆ. ಈ ಅನೌನ್ಸ್ಮೆಂಟ್ ಜೊತೆಗೇನೆ ಸೊ ಅಲ್ಲಿ ಸತೀಶ್ ಆ್ಯಂಡ್ ಚಂದ್ರಪ್ರಭಾ ಯಾವ ರೀತಿಯಲ್ಲಿ ಆ ಫಿನಾಲೆ ಕಂಟೆಂಡರ್ ಪಾಸ್ನ ತಗೊಂಡ್ರು ಅನ್ನೋದನ್ನ ಸೊ ಅವ್ರ ಬಾಯಿಂದನೇ ಹೇಳಬೇಕು ಅಂತ ಅಲ್ಲಿ ಬಿಗ್ ಬಾಸ್ ಅವರು ಹೇಳ್ತಾರೆ. ಸೊ ಅವಾಗ ಕ್ಲಿಯರ್ ಆಗಿ ಹೇಳ್ತಾರೆ ಇವರು, ಸೊ ಹೀಗೆ ಹೀಗೆ ಅಂತ. ಚಂದ್ರಪ್ರಭಾ ಸ್ವಲ್ಪ ಪಾಲಿಸ್ಡಾಗಿ ಹೇಳ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಬಟ್ ಸತೀಶ್ ಸತೀಶಿನ ಮನುಷ್ಯ ನೋಡ್ತಾ ಇದ್ರೆ ಸ್ವಲ್ಪ ಹಾನೆಸ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. Because ಅವನಿಗೆ ಸುಳ್ಳು ಹೇಳಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ಇದೆ. ಯಾಕಂದ್ರೆ ನಾವು ಅಲ್ಲಿ ಆ ಪಾಸ್ ತಗೊಳ್ಳೋ ಟೈಮಲ್ಲಿ ಕೂಡ ಕನ್ಫೆಷನ್ ರೂಮಲ್ಲಿ ಸೊ ಅವನಿಗೆ ಸ್ವಲ್ಪ ಶಾಕ್ ಆಗುತ್ತೆ, ನಮ್ಮ ತಂಡ ನಾವೇ ಸೋಲಿಸ್ಬೇಕು ಅನ್ನೋವಂಥದ್ದು. ಬಟ್ ಚಂದ್ರಪ್ರಭಾ ಸೋಲ್ಸೋಣ ಅನ್ನೋ ರೀತಿಯಲ್ಲೇ ಬಂದಿರುವಂಥದ್ದು. ಬಟ್ ಇಲ್ಲಿ ಹೇಳುವಾಗೂ ಅಷ್ಟೇ ಚಂದ್ರಪ್ರಭಾ ಸ್ವಲ್ಪ ಪಾಲಿಶ್ ಆಗಿ ಮಾಡಿ ಹೇಳ್ತಾ ಇದ್ದ, ಸೊ ನಮ್ಗೆ ಒಂದೇ ಕೊಟ್ಟಿದ್ದ ಆಪ್ಷನ್ನು ಹಾಗೆ ಹೀಗೆ ಅಂತ. ಬಟ್ ಸತೀಶ್ ಹೇಳುವಂಥದ್ದು ಕ್ಲಿಯರ್, ಏನೂ ಇಲ್ಲ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಸೊ ನಿಮ್ಮ ನಮ್ಮ ತಂಡನ ಸೋಲಿಸಲೇಬೇಕು ಅನ್ನುವಂಥದ್ದೇನೆ ಇದ್ದಿದ್ದಂಥದ್ದು ಅಂತ ಹೇಳ್ತಾನೆ. ಬಟ್ ಅದಾದಮೇಲೆ ಆರ್ಗ್ಯುಮೆಂಟ್ ಆಗುತ್ತೆ, ನೀವು ಹಾಗೆ ಮಾಡ್ಬೋದಾಗಿತ್ತು ಹೀಗೆ ಮಾಡ್ಬೋದಾಗಿತ್ತು ಅಂತ ಅಶ್ವಿನ್ ಅಶ್ವಿನ್ ಕೂಡ ಮಾತಾಡ್ತಾರೆ, ಆಮೇಲೆ ಅವರು ಇವರು ಇವೆಲ್ಲ ಮಾತಾಡ್ತಾರೆ. ಬಟ್ ಕೊನೆಗೆ ಅದು ಫೈನಲ್ ಆಗೋದಂತ ನಮ್ಮ ತಂಡ ಸೋಲ್ಬೇಕು, ಸೋತ್ರೇನೆ ಇವ್ರು ಹೋಗುವಂಥದ್ದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆ್ಯಂಡ್ ಅವ್ರು ಏನು ಮಾಡಿದ್ರಿ ನೀವು ನಮ್ಮ ತಂಡ ಸೋಲಕ್ಕೆ ಅಂತಂದಾಗ, ನಾವು ಬೇಕು ಅಂತಾನೆ ಲೇಟ್ ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ ಹಾಗೆ ಹೇಗೆ ಅಂತ ಬಂತು. ಬಟ್ ಯಾರು ಕೂಡ ಅದಕ್ಕೆ ಜಗಳ ಅಂತೂ ಆಡಲಿಲ್ಲ, ನೀವು ಹಾಗೆ ಮಾಡಿದ್ರಿ ಸ್ವಾರ್ಥಿ ಗೀರ್ತಿ ಸೆಲ್ಫಿಶು ಆ ಥರ ಏನು ಮಾತಾಡಿಲ್ಲ. ಪಾಪ ಗೊತ್ತಿದೆಯಲ್ಲ ಬಿಗ್ ಬಾಸ್ ಅಂತ ಅಂದಮೇಲೆ ಸೀಕ್ರೆಟ್ ಟಾಸ್ಕ್ ಕೊಡ್ತಾರೆ ಹಾಗೆ ಹೇಗೆ ಅಂತ, ಅವ್ರಿಗೆ ಮುಂಚೆನೇ ಗೊತ್ತಿತ್ತು ಏನೋ ಕೊಟ್ಟಿದ್ದಾರೆ ಟಾಸ್ಕ್ ಅಂತ. ಬಟ್ ಇದೆ ಅಂತ ಗೊತ್ತಿರಲಿಲ್ಲ, ಗೊತ್ತಾದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಸೊ ಒಟ್ಟಿನಲ್ಲಿ ಸೈಲೆಂಟ್ ಆದ್ರೆ ಎಲ್ಲರೂ ಕೂಡ ಯಾರೂ ಏನು ಜಾಸ್ತಿ ಮಾತಾಡಲಿಲ್ಲ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಆದಮೇಲೆ ಅಲ್ಲಿ ಒಂದು ಟಾಸ್ಕ್ ಕೊಡ್ತಾರೆ. ಅದೇನು ಅಂತಂದರೆ ಫಿನಾಲೆ ಕಂಟೆಂಡರ್ ಯಾರ್ಯಾರು ಟಾಸ್ಕ್ ಆಡಿದ್ದಾರೆ, ಸೊ ಅವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಲಿಕ್ಕೋಸ್ಕರ ಒಂದು ಟಾಸ್ಕ್ ಕೊಡ್ತಾರೆ. ಸೊ ಅದೇ ಟಾಸ್ಕು ಅದು ಅಲ್ಲಿಗೆ ಏನಿದೆಯಲ್ಲ, ಸೊ ಅದನ್ನು ತಳ್ಳುವಂಥದ್ದು ಅಲ್ಲಿ ನೋಡಿದಿರ ನೀವು. ಸೊ ಇಲ್ಲಿ ಏನು ಟಾಸ್ಕ್ ಆಡ್ತಿರುವಂಥದ್ದು ಮಲ್ಲಮ್ಮ, ಸುದೀಪ್, ಧನುಷ್ ಆ್ಯಂಡ್ ಚಂದ್ರಪ್ರಭಾ, ಸತೀಶ್, ಈ ನಾಲ್ಕು ಜನ ಮೀನ್ಸ್ ಮೂರು ಒಂಟಿ ಒಂದು ಜೋಡಿ ಜಂಟಿ ಅಂತಲೇ ಹೇಳ್ಬೋದು. ಸೊ ಫೈನಲಿಸ್ಟ್ ಆಗಲಿಕ್ಕೆ ಒಂದು ಆಯ್ಕೆ ಮಾಡಲಿಕ್ಕೆ ಟಾಸ್ಕ್ ಕೊಡ್ತಾರೆ. ಸೊ ಇಲ್ಲಿ ಉಸ್ತುವಾರಿಯಾಗಿ ಕಾವ್ಯ ಮತ್ತು ಗಿಲ್ಲಿ ಜೊತೆಗೆ ಅಶ್ವಿನಿ ಅವರನ್ನು ಸೊ ಉಸ್ತುವಾರಿಯಾಗಿ ಆಯ್ಕೆ ಮಾಡ್ತಾರೆ. ಟಾಸ್ಕಲ್ಲಿ ಒಂದು ಎಡವಟ್ ಆಗ್ಬಿಡುತ್ತೆ. ಅಂದರೆ ಆ ಒಂದು ಏನು ಹಲಿಗೆ ಇದೆ ಅದನ್ನು ಜೋಡಿಸೋ ಟೈಮಲ್ಲಿ ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್ ಏನು ಎರಡು ಪಾಯಿಂಟ್ ಇದೆ, ಸೊ ಎರಡು ಪಾಯಿಂಟಿಗೂ ಕೂಡ ಸಮವಾಗಿ ಅಂದರೆ ಆ ಟಚ್ ಆಗ್ಬೇಕು ಅಲ್ಲಿಗೆ ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್. ಸೊ ಅದು ಎಲ್ಲೋ ಮಾಡಲಿಲ್ಲ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಮಿಸ್ ಆಯ್ತು ಇವ್ರಿಗೆ, ಉಸ್ತುವಾರಿಗೂ ಕೂಡ ಗೊತ್ತಾಗಿಲ್ಲ ಆ್ಯಂಡ್ ಈಗ ಆಟ ಆಡೋರ್ಗೂ ಕೂಡ ಕ್ಲಿಯರ್ ಕ್ಲಾರಿಟಿ ಇರಲಿಲ್ಲ. ಬಟ್ ಅವ್ರಿಗೊಂದು ಕಾಮನ್ ಸೆನ್ಸ್ ಯೂಸ್ ಮಾಡ್ಕೊಬೇಕಾಗಿತ್ತು. ಅದೇನು ಹಲಿಗೆ ಆ ವುಡ್ ಹಾಕಿದ್ದಾರೆ, ಅದ್ರ ಮೇಲೆ ಕಲರಿಂಗ್ ಮಾಡಿದ್ದಾರೆ. ಸೊ ಅಟ್ಲೀಸ್ಟ್ ಆ ಸ್ಟಾರ್ಟಿಂಗ್ ಎಷ್ಟು ಕಲರ್ ಮಾಡಿದ್ದಾರೆ ಸ್ಟಾರ್ಟಿಂಗ್ ಎಂಡ್ವರೆಗೂ ಕೂಡ ಇಡಬೇಕು ಅನ್ನುವಂಥದ್ದು ಒಂದು ಕಾಮನ್ ಸೆನ್ಸ್ನ ಯೂಸ್ ಮಾಡ್ಕೊಬೇಕಾಗಿತ್ತು ಅವರು. ಬಟ್ ಅದನ್ನು ಯೂಸ್ ಮಾಡಲಿಲ್ಲ. ಅದೇನು ಇಪ್ಪತ್ತೈದು ಹಲಿಗೆ ಅನ್ನುವಂಥದ್ದು ಕರೆಕ್ಟಾಗಿ ಜೋಡಿಸ್ಬೇಕು ಆ್ಯಂಡ್ ಬೀಳಿಸಿದಾಗ ಸೊ ಅದನ್ನು ಎಲ್ಲ ಹಲಿಗೆಗಳು ಬೀಳಬೇಕು ಅನ್ನುವಂಥದ್ದು ಅವ್ರ ತಲೆಗೆ ಬಂತು. ಬಟ್ ಒಂದು ಕಾಮನ್ ಸೆನ್ಸ್ ಏನು ಅಂತಂದರೆ, ಇವಾಗ ಹಲಿಗೆಗಳಿಗೆ ಒಂದು ಡಿಸ್ಟೆನ್ಸ್ ಇಲ್ಲ ಅಂತಂದಾಗ ಸೊ ನಾವು ಅಕ್ಕಪಕ್ಕನೇ ಜೋಡಿಸ್ಬೋದಲ್ಲ. ಸೊ ಅದನ್ನು ಅವ್ರಿಗೆ ಹೆಂಗೆ ಅಷ್ಟು ಲೂಸ್ ಹೆಂಗೆ ಬಿಡ್ತಾರೆ ಟಾಸ್ಕ್ನ ಅನ್ನೋವಂಥದ್ದು ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಬೇಕು. ಒಂದು ಪಾಯಿಂಟ್ ಇನ್ನೊಂದು ಪಾಯಿಂಟ್ಗೆ ಎರಡೂ ಒಂದು ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್ ಪಾಯಿಂಟಲ್ಲಿ ಹಲಿಗೆ ಇರಲೇಬೇಕು ಅಂತಂದಾಗ ಮಿಡ್ಲಲ್ಲಿ ನೀವು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಸೊ ಅದೇ ಇರುವಂಥದ್ದು ಮೇನ್ ಟಾಸ್ಕು. ಸೊ ಅಲ್ಲಿ ತಪ್ಪಾಯಿತು. ಬಟ್ ಅಲ್ಲಿ ಅಭಿಷೇಕ್ ಸಾರಿ ಧನುಷ್ ಅವರು ಫಸ್ಟ್ ಕಂಪ್ಲೀಟ್ ಮಾಡಿ ಬೆಲ್ ಹೊಡೆದು ಅದನ್ನು ಉರುಳಿಸ್ತಾರೆ, ಬೀಳುತ್ತೆ. Because ಏನಕ್ಕೆ ಬಿತ್ತು ಅಂತಂದರೆ ಅವ್ರು ಆಲ್ರೆಡಿ ಹತ್ತತ್ರ ಇಟ್ಕೊಂಡು ಬಂದಿದ್ದಾರೆ. ಓಕೆ, ಸ್ಟಾರ್ಟಿಂಗ್ ಪಾಯಿಂಟಿಂದ ಎಂಡ್ ಪಾಯಿಂಟ್ವರೆಗೂ ಕೂಡ ಇಟ್ಟಿದ್ದಿದ್ರೆ ಮೇ ಬಿ ಅವ್ರ ಕ್ಯಾಲ್ಕುಲೇಷನ್ ತಪ್ಪಾಗಿರೋದೇನೋ.
ಬಟ್ ಅದೇ ಟಾಸ್ಕ್ ಮೇನು. ಬಟ್ ಇಲ್ಲೇನಾಯಿತು ಅಂದ್ರೆ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಅವರು ಆಮೇಲೆ ಅಲ್ಲಿ ಏನು ಬಿಗ್ ಬಾಸ್ ಹೇಳುವಂಥದ್ದು ಸ್ಟಾರ್ಟಿಂಗ್ ಪಾಯಿಂಟಿಂದ ಎಂಡ್ ಪಾಯಿಂಟ್ ಎರಡೂ ಪಾಯಿಂಟಲ್ಲೂ ಕೂಡ ಅಲ್ಲಿಗೆ ಇರಬೇಕು, ಅದ್ರ ಮಧ್ಯದಲ್ಲಿ ನೀವು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಜೋಡಿಸ್ಬೇಕು ಅಂತ. ಬಟ್ ಅಲ್ಲಿ ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಸೊ ಇವಾಗ ಏನು ಮಾಡಬೇಕು ಅನ್ನುವಂಥದ್ದು ಗೊತ್ತಾಗಲ್ಲ. ಅಲ್ಲಿ ಉಸ್ತುವಾರಿ ಆದಂಥ ಅಶ್ವಿನಿ ಕೂಡ ತಪ್ಪು, ಆ್ಯಂಡ್ ಕಾವ್ಯ ಗಿಲ್ಲಿದು ಕೂಡ ತಪ್ಪಿದೆ, ಇನ್ಕ್ಲೂಡಿಂಗ್ ಕಂಟೆಸ್ಟೆಂಟ್ಗಳು ಕರೆಕ್ಟಾಗಿ ರೂಲ್ಸ್ನ ರೂಲ್ಸ್ನ ತಗೊಳ್ಳದೇ ಇರೋದಕ್ಕೂ ಕೂಡ ತಪ್ಪಿದೆ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಾಯಿತು ಅಂದರೆ ಸ್ಟಾರ್ಟಿಂಗಿಂದ ಆಡಿಸ್ಬೇಕು ಅಂತಂದಾಗ ಅಲ್ಲಿ ಕೆಲವರು ಒಪ್ಪಲ್ಲ. ಸುದಿ ಏನಂತಂದರೆ ಇಲ್ಲಿಂದನೇ ಕಂಟಿನ್ಯೂ ಮಾಡಬೇಕು ಅಂತಾನೆ. ಅಂದರೆ ಇವಾಗ ಧನುಷ್ ಏನಾಯಿತು ಅಂದರೆ ಅವನ್ನ ಟಾಸ್ಕಿಂದ ಔಟ್ ಮಾಡುವಂಥದ್ದು, ಇನ್ನು ಮಿಕ್ಕಿರುವಂಥ ಜನ ಎಷ್ಟಿದ್ದಾರೆ ಅವರು ಕಂಟಿನ್ಯೂ ಮಾಡಬೇಕು ಅಂತ. ಅಲ್ಲಿ ಧನುಷ್ ಒಪ್ಲಕ್ಕೆ ರೆಡಿ ಇಲ್ಲ. ಸ್ಟಾರ್ಟಿಂಗಿಂದ ಎಷ್ಟು ಜನ ಮಾಡಬೇಕು ಅಂತಂದಾಗ ಆ ಥರ ಮಾಡೋಕ್ಕಾಗಲ್ಲ ಅಂತ ಸುದಿ, because ಅವ್ನು ಆಲ್ರೆಡಿ ಔಟ್ ಆಗಿದ್ದಾನೆ. ಬಟ್ ಅವ್ರು ಹೇಳೋದೇನು ಅಂತಂದರೆ ಔಟ್ ಆಗದೇ ಇದ್ದಿದ್ದಿದ್ರೆ ಈ ರೂಲ್ಸ್ ಬಗ್ಗೆನೇ ಗೊತ್ತಿರಲಿಲ್ವಲ್ಲ, ಇನ್ ಕೇಸ್ ಧನುಷ್ ಜಾಗದಲ್ಲಿ ನೀನಿದ್ರೆ ಏನು ಮಾಡ್ತಿದ್ಯಾ ಅಂತ ಅದರಲ್ಲೆಲ್ಲ ಮಾತಾಡೋದ ಅವಶ್ಯಕತೆ ಇಲ್ಲ ಅಂತ ನಾನು. ಬಟ್ ಅನಾವಶ್ಯಕವಾಗಿ ಸುದಿ ಕಿರ್ಚಾಡ್ತಿದ್ದ, ಅಶ್ವಿನಿ ಮೇಲೆ ಅಷ್ಟೊಂದು ಕಿರ್ಚಾಡಲಿಲ್ಲ ಉಸ್ತುವಾರಿ ಆದಂಥ ಅವರು ಕೂಡ, ಬಟ್ ಅವ್ರ ಮೇಲೆ ಅಷ್ಟು ಕಿರ್ಚಾಡಲಿಲ್ಲ. ಕಾವ್ಯ ಮೇಲೆ ಸುಮ್ಮನೆ ಒಳ್ಳೆ ದೊಡ್ಡ ಗಂಡಸ್ ಥರ ಹೋಗ್ಬಿಟ್ಟು ತಲೆ ಅಲ್ಲಾಡ್ಸೋದಂತೂ ಹೇಳಿ ಹೇಳು ಹೇಳು ಅನ್ನೋ ರೀತಿಯಲ್ಲೆಲ್ಲ ಒಂಥರ ಸರಿ ಅನ್ಸ್ಲಿಲ್ಲ ಅದು. ಸೊ ಕಾವ್ಯ ಮೇಲೆ ಕಿರ್ಚಾಡಿರುವಂಥದ್ದು, ಅದೇ ಅಶ್ವಿನಿ ಮೇಲೆ ಕಿರ್ಚಾಡಲಿಲ್ಲ. ಗೊತ್ತಿಲ್ಲ, ಅದು ಟಾಸ್ಕ್ ಅಂತ ಇನ್ನೂ ಇನ್ಕಂಪ್ಲೀಟ್ ಆಗಿದೆ. ಸೊ ನಾಳೆ ಏನು ಡಿಸಿಷನ್ ತಗೊಂತಾರೋ ಗೊತ್ತಿಲ್ಲ. ಬಟ್ ಎಲ್ಲರೂ ಕೂಡ ಈ ಟಾಸ್ಕ್ನೇ ಬಿಡಬೇಕು ಅನ್ನೋವಂಥ ಒಂದು ನಿರ್ಧಾರದಲ್ಲಿದ್ದಾರೆ. ನನ್ನ ಪ್ರಕಾರ ಏನು ಅಂತಂದರೆ ಧನುಷ್ದು ತಪ್ಪಿದೆ, ಎಲ್ಲರದ್ದು ತಪ್ಪಿದೆ. ಸೊ ಅದನ್ನು ರೀಸ್ಟಾರ್ಟ್ ಮಾಡಬೇಕು ಎಲ್ಲರನ್ನೂ ಕೂಡ ಅಂತ ನನಗೆ ಅನ್ಸುತ್ತೆ. ಓಕೆ, ಸೊ ನಿಮಗೇನು ಅನಿಸ್ತದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ನಿನ್ನೆ ಒಂದು ಎಪಿಸೋಡ್ ರಿವ್ಯೂ ಈ ರೀತಿಯಲ್ಲಿತ್ತು. ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಆ್ಯಂಡ್ ನಿಮ್ಮ ರಿವ್ಯೂ ಬಗ್ಗೆ ಏನಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ. ಸೊ ಏನಾದರೂ ತಪ್ಪುಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಸೀಸನ್ ಎರಡು ಸೀಸನ್ ಮಾಡಿದ್ದೀನಿ ಆಲ್ರೆಡಿ ನಾನು ರಿವ್ಯೂ ಎಲ್ಲ, ಬಟ್ ಈ ಸೀಸನ್ ಸ್ವಲ್ಪ ಇದು ಸ್ಟಾರ್ಟಿಂಗಲ್ಲಿ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹೋಗುತ್ತೆ. ಸೊ ಸ್ವಲ್ಪ ಅನುಸರಿಸ್ಕೊಳ್ಳಿ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಎಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.